ಯಾರಪ್ಪ ಎಣ್ಣ ನೀನ ಇಲ್ಲಿ ತನ ಬಂದ ಕಾರಣವೇನ, ಇಲ್ಲಿ ತನ ಬಂದ ಕಾರಣವೇನ, ಗುರತ ನಿಮದೇನ. ನಿನ್ನೆ ಸೋಮಾರ ದಿನ ಪ್ಯಾಟ್ಯಾಗ ಭೇಟಿಯಾಗಿದ್ದೋ ನೀನ, ಪ್ಯಾಟಿ ಒಳಗ ಭೇಟಿಯಾಗಿದ್ದೋ ನೀನ, ಬಾಳನ ಹವದೇನ.
ನಾನ
ಹೌದಿಲ್ಲ? ಬಾರಪ್ಪ ಒಳಿಯಾಕ ಮನಿಯಾಗ ಯಾರು ಇಲ್ಲಪ್ಪ ಈಗ, ಮನಿಯಾಗ ಯಾರು ಇಲ್ಲಪ್ಪ ಈಗ, ಗುರತ ನಿಮದೇನ. ನೀನು ಯಾರಪ್ಪ ಎಣ್ಣ ನೀನ, ಇಲ್ಲಿ ತನ ಬಂದ ಕಾರಣವೇನ, ಇಲ್ಲಿ ತನ ಬಂದ ಕಾರಣವೇನ, ಗುರತ ನಿಮದೇ.
ನಾನ
ಏನ್ರಿ ಬಾಳಪ್ಪಣ್ಣರ, ನಾನು ಇಷ್ಟೊತ್ತಿನವರೆಗೆ ಒಳಗೆ ಕುಳಿತುಕೊಂಡು ಏನೋ ಗುರ್ತತ್ಲಾಕಾಗಿ ಏನ್ರಿ ಒಂದು ನಾಲ್ಕಾರು ಶಬ್ದ ಆಡಿದ್ರೆ ಆಡಿರ್ಬೋದು, ಅವುಗಳನ್ನ ಏನೋ ಮನಸ್ಸಿಗೆ ಹಚ್ಕೋಬಾರ್ದು ನೋಡಿಪ್ಪ.
ಹಾ ಅದನ್ನೆಲ್ಲ ಬಿಡವಾ ತಂಗಿ.
ಏನು?
ನೋಡ್ ತಂಗಿ, ಇನ್ನೊಂದು ಎಂಟತ್ತು ಹೊರಿ ಕಟ್ಟಿಗೆ ತಂದ ನಿನ್ನ ಮನಿ ಅಂಗದಾಗ ನಾ ಒಬ್ಬನ ನಿಂತ್ಕೊಂಡು ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಕೊಡ್ತಾನ ಪಾಡಾಕೈತಿ.
ಹಾ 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 ಅದ
ಹಾಂ
ಏನು ಮಾತಾಡ್ತೀರಿ, ಏನು ಮಾತಾಡ್ತೀರಿ ನೀವು? ಅಲ್ರಿ, ಗುರ್ತತ್ಲಾಕ ಏನ್ರಿ ಅಂದ್ ಬತ್ತ ಅಂಡ್ ಬತ್ತೆ ಅಂದ್ರೆ
ಹ್ಞೂ ಗುರುತು ಹತ್ಲಾರ್ಗ ಮಾತಾಡಿಬಿಟ್ರಿ.
ಅಷ್ಟೇ ಮಾತಾಡಿದ್ ನೋಡ್ರಿ.
ಇರ್ಲಿ ಬಿಡವ
ಏನ್ರಿ, ಹಾ ನೀನು ಅಣ್ಣ ಅಣ್ಣ ಅನ್ನೋ ತಂಗಿ, ಹೌದಿಲ್ಲ?
ತಂಗಿ.
ಮತ್ತ ಮತ್ತ ಅಣ್ಣನ ಮೇಲೆ ಸತ್ತ ಮಾಡಿ ಅಂದ್ರೆ ಅಂದ್ರೆ ಇರ್ತಲ್ರಿ.
ತಂಗಿ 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 ನೋಡ ತಂಗಿ, ತಂಗಿ ಅಣ್ಣನ ಮೇಲೆ ಸತ ಮಾಡ್ಬೋದು, ಅಣ್ಣ ತಂಗಿ ಮೇಲೆ ಸತ ಮಾಡ್ಬೋದು.
ಹಾ ಮಾಡೋದು ಇದು ಯಾವ ದೊಡ್ಡ ಮಾತು, ಹೌದಿಲ್ಲ?
ಇದ್ಯಾವ್ದು ಆಡ ಮಾತವಾ?
ಮತ್ತ ನಮ್ಮ ಅಣ್ಣ ಏನಂದ್ರೆ ಮನುಷ್ಯ ಹೆಚ್ಕೊಳ್ಳೋರಲ್ಲ.
ಎಗ್ಗಿಲ್ದವ ಎಗ್ಗಿಲ್ದವ.
ಅದು ಹೋಗಲ್ ಬಿಡು. ನೀವು ಭಾಳಷ್ಟು ಬಂದ್ಬಿಟ್ಟಿದ್ರ, ಹೌದಿಲ್ಲ?
ಹಾವ್
ಮೇಲಕ್ಕೆ ಬಂದು ಇಲ್ಲೇ ಗುಡಾರ ಮೇಲೆ ಕೊಂಡಿರ್ತಾರಾಗ್ರಿ.
ಛೇ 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 ತಂಗಿ, ನಿನ್ನ ಗುಡಾರ ನಿನ್ನ ತಗ ಇರ್ಲಿ, ನಾ ಇಲ್ಲೇ ಕಟ್ಟಿ ಮೇಲೆ ನಿಂದಿರ್ತಾನ.
ಏನು ಯಾಕ್ರಿ ಅಂತೂ ಅಲ್ಲೇ ಕೂತ ಅಭ್ಯಾಸನೂ ಅಲ್ಲಕ್ಕೆ.
ಛೇ ಛೇ ಛೇ, ಏನು ಹಾದಿ, ಏನು ಬಟ್ಟಿ, ಏನು ರೋಡ್ ಕೆಟ್ಟಾವ, ಏನು ಕೊಚ್ಚಿಗೆ ಬಿದ್ದಾವ, ಛೇ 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 ಛೇ.
ಏನ್ರಿ ನೀವ ನಾವಲ್ಲಿಗಿಂದ ಈ ಗ್ರಾಮಕ್ಕೆ ಬರ್ಬೇಕಾದ್ರೆ ಭಾಳ ತ್ರಾಸ ತಗೊಂಡ್ರಲ್ರಿ?
ಮತ್ತೆ ಹೇಳುದು ಯಾರಿಗೈತಿವ?
ಯಾಕ? ಹಾಂ
ಇರ್ಲಿ ಬೇಡ ಬಾ ತಂಗಿ.
ಮತ್ತೇನು?
ಆ ನೋಡೋ ತಂಗಿ,
ಹಾ
ನಿನ್ನೆ ಸೋಮವಾರದನ ಬಸವನಪ್ಪ ಹೋಗಿದ್ರಿ ನೀವು?
ಹೋಗಿದ್ದೀವಲ್ರಿ.
ಹೋಗಿದ್ರಿ ತಂಗಿ?
ಹೌದು. ಏನು
ಬಸವನಪ್ಪ ಹೋದಾರ ಮರಳಿ ಮನೆ ಬಂದ್ರೆ ಮಾತ್ರ ಹಾದ ಬಂದಿರಿ.
ನಾವೇನ ಬಸವನಪ್ಪನ ಹೋಗಿದ್ದೀವಲ್ಲ, ಆ ದೇವ್ರ ದರ್ಶನ ಮುಗಿಸ್ಕೊಂಡು ನಾವು ಮನೆ ಮನೆಗೆ ಬಂದ್ಬಿಟ್ಟಿವಪ್ಪ.
ಚಾಚಿ ಹಾಗಲ್ವ ಹಾಗಲ್ಲ.
ಮತ್ತೆ ಹೇಗ್ರಿ ಇನ್ನ
ನೋಡು ನೋಡು ತಂಗಿ, ಪ್ಯಾಟ್ಯಾಗ ಹಾದ ಬಂದಿರ್ಬೇಕಂತ ತಿಳಿದಿನ ಬಿಡುವನ.
ಬರೋ ಮಂದಿ ಪೇಟೆಗೆ ಹೋಗಿ ಬಂದೀವಿ.
ಪ್ಯಾಟ್ಯಾಗ ಹೋಗಿದ್ರಿ ತಂಗಿ?
ಹೌದ್ರಿ. ಏನ್ರಿ
ನೀವು ಪ್ಯಾಟ್ಯಾಗ ಏನು ಕಾಣ್ ಹೋಗಿದ್ರಿ ಬಾ?
ಅದಕ್ಕೆ ಬೇಕತ್ತಪ್ಪ ನಿನಗೆ? ಆ ನಮಗೆ ಕುಂಕುಮ ವಿಭೂತಿ ಬೇಕಾಗಿತ್ತು, ತರಬೇಕು ತಿಳ್ಕೊಂಡು ಪೇಟೆಗೆ ಹೋಗಿದ್ದೀವಿ.
ಆ ಕುಂಕುಮ ಬತ್ತ ತರ್ಲಿಕ್ಕೆ ಅಂತ ಹೇಳಿ ಪ್ಯಾಟ್ಯಾಗ ಹೋಗಿದ್ರಿ.
ಪೇಟೆಲಿ ಹೋಗಿದ್ದೀವಿ. ಏನಾತು ಇವಾಗ?
ನೋಡು ತಂಗಿ, ಅದ ಪ್ಯಾಟ್ರಿ ರೋಡಿಗೆ ಹೋಚ ನಮ್ಮ ಸಾಹುಕಾರ ಸಂಗಪ್ಪನ ಮನೆ ಐತಿವ.
ಆ ಹೌದಾ?
ಹಾ, ಅವ್ರು ಊಟ ಮಾಡಿ ಹೊರಗೆ ಕಟ್ಟಿಮೆ ಬಂದು ಕೂತಿರತ್ತ, ನೀವು ಕುಂಕುಮ ತೆಗೆದುಕೊಂಡು ಹಾಗೆ ನಡೆದಿರತ್ತ.
ಹಾಂ ಹಾಂ ಹಾಂ. ನೀನು ಆಮೇಲೆ
ಆಮೇಲೆ ಮೇಲೆ
ಏನು ಮೇಲೆ ಮೇಲೆ
ಆಮೇಲೆ ಅವರು ಅದು ಅದು ಅವರು ನಿಮ್ಮ ನೋಡ್ರಂತವ.
ಯಾರು? ಹಾಂ ಹಾಂ ಹಾಂ. ನೋಡಿ, ನಾ ಏನು ಹೇಳ್ತಾನೆ ಅನ್ನೋದು ಬಾಯಿ ತರ್ಕೋದು ನಿಂತ್ಬಿಟ್ಟಿದ್ದೀನ. ಆ ಪ್ಯಾಟಿಲಿ ಹೋದದ ಖರೆ, ಅವ್ರ ಪ್ಯಾಟ್ರಿ ಅವ್ರ ಈಚೆ ಐತೆ ಮನಿ ಐತೆ ಅಂತ ಹೇಳ್ತೀಯ.
ಹೋ
ಮತ್ತೆ ನಾವು ಬರೋ ಮುಂದೆ ನೋಡ್ರಿ ನೋಡ್ಬೇಕಲ್ರಿ, ಇದು ದೊಡ್ಡ ಮಾತು.
ಆಗಲ್ಲವ ಅದು ಮಾತಾ.
ಮತ್ತೇನು?
ಅಲ್ಲ ತಂಗಿ, ಅವ ನನ್ನ ಕರೆದೇನು ಹೇಳಪ್ಪ ಅಂದ್ರನು, ಎಲ್ಲೋ ಬಾಳಣ್ಣ, ನಿನ್ನಿನ ದಿವಸ ನಿಮ್ಮ ತಂಗಿ ಗಂಗುಲಿ ಹಾದು ಹಾದಳು, ಆದ್ರೆ ನೀನು ಈಗಿಂದ ಈಗ ಅಲ್ಲಿವರೆಗೆ ಹೋಗಿ ಅವ್ರನ್ನ ಕರೆದುಕೊಂಡು ಬಂದ ಎಲೆ ಅಡಿಕೆ ತಿಂದು ಹೋಗಂದಾರ.
ಹಾಂ, ಏನು ಹೇಳಿದ್ರು? ಹಾಂ ಹಾಂ, ಹೌದು ಬಿಡ್ರಿ, ಹೋದದ ಕರೆ ಐತಿ. ಹೋಗೆ ಬಂದ
ಅಯ್ಯೋ
ಇಂಥ ಮಾತು ಹೇಳ ಸಲುವಾಗಿ ಅಲ್ಲಿ ಇಲ್ಲಿವರೆಗೆ ಓಡಿ ಬಂದಿನ ಆಚೆ ಕೇಳಿ.
ಅದ ಸುಧಾ ಮೇಲೆ ಕಳಿಸಿಬಿಟ್ಟುವ.
ಅಲ್ಲೋ ಲೆಕ್ಕ ಇದು, ಅಲ್ಲೋ ಲೆಕ್ಕ ಕೇಳುವುದಕ್ಕ ಅಲ್ಲದ ಮಾತು ಆಡುವುದಕ್ಕ.
ಅಯ್ಯೋ ಅಯ್ಯೋ
ಇದು ಅಲ್ಲೋ ಲೆಕ್ಕ, ಇದು ಅಲ್ಲೋ ಲೆಕ್ಕ ಕೇಳುವುದಕ್ಕ ಅಲ್ಲದ ಮಾತು ಆಡುವುದಕ್ಕ.
ಅಯ್ಯೋ ಅಯ್ಯೋ
ಗೆಳತನ ಬೇಕಾದ್ರ ಕೊಡು ನಿನ್ನ ಹೆಂಡತೀನ,
ಅಂತ ಬದುಕೋಯಪ್ಪ ಇದು.
ಏ ನಿನಗ ಬೇಕಾದ್ರ ಕೊಡು ನಿನ್ನ ಹೆಂಡತೀನ. ಇದು ಅಲ್ಲೋ ಲೆಕ್ಕ, ಇದು ಅಲ್ಲೋ ಲೆಕ್ಕ ಕೇಳುವುದಕ್ಕ ಅಲ್ಲದ ಮಾತು ಆಡುವುದಕ್ಕ.
ಅಯ್ಯಪ್ಪ, ಅಯ್ಯಯ್ಯೋ ಅಯ್ಯಯ್ಯೋ, ಯವ್ವ, ನಾವಲ್ರಿ ಸಾಯ್ಲು. ಅಯ್ಯಯ್ಯೋ
ಏನು ಪರಸ್ತ್ರೀ ಅಂದ್ರೆ ಮತ್ತವ್ರ ಮೇಲೆ ಹೆಣ್ಮಕ್ಳು ಅಂದ್ರೆ ನಿನ್ನ ಕಣ್ಣಲ್ಲಿ ಏನೋ ಹೇಗೆ ಕಾಣಿಸ್ತಾರೆ?
ಅದ ಸುಧಾ ಮೇಲೆ ಕಳಿಸಿ ಬಿಟ್ಟವ.
ಆ ಹಾ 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 ಏನೋ ಅವನ್ ಹೇಳಿದಂತ ತಿಳ್ಕೊ. ಅವ ಹೇಳಿದ ಕೂಡಲೇ ನನ್ನ ಮನೆಗೆ ಓಡಿ ಬರ್ಲಿಕ್ಕೆ ನಮ್ಮ ಮನೆ ಕರೆದ ಕೂಡಲೇ ಬೆನ್ನತ್ತು ಅಂತ ಏಕಾಂತ ಹೆಣ್ಮಕ್ಳು ಮಾಡಿಬಿಟ್ಟು ಮಾತು ಕೇಳಿ.
ತಂಗಿ ತಿಳಿಲಾರ್ಗೆ ಬಂದನಿವ, ತಿಳಿಲಾರ್ಗೆ ಬಂದನಿ.
ಏನ್ರಿ ಈಗ ನೀವು ನನ್ನ ಮನೆಗೆ ತಿಳಿದಾರ ಕೈ ಬಂದೀಯಾ?
ತಂಗಿ ತಿಳಿಲಾರ್ಗೆ ಬಂದನಿ, ತಿಳಿಲಾರ್ಗೆ ಬಂದನಿ.
ನಿಜವಾಗಲ್ಲೂ ತಿರುಗೇಡಿ ಆಗಿದ್ರಿ, ಸತ್ಯವಾಗಿ ಬುದ್ಧಿಗೇಡಿ ಏನಾಗಿದ್ರಿ, ಇದು ಇದು ಸಲ ತಿಳಿಯಕ್ಕೆ ಬಂದೈತಿ ಪಾಪ ಬುದ್ಧಿ ಮಾತು ಹೇಳಿ ಬಿಟ್ಟು ಕಳಿಸ್ತೀನಿ, ಆ ಮಾತು ಬೇರೆ. ಆದ್ರೆ ಒಟ್ಟು ತಿಳಿಯಂಗಿದ್ರ ಈ ಮಾತು ಖರೇನ್ರಿ?
ತಂಗಿ ತಿಳಿಲಾರ್ಗೆ ಬಂದನಿ, ತಿಳಿಲಾರ್ಗೆ ಬಂದನಿ.
ಈಗ ಹೆಂಗೆ ತಿಳಿಯಂಗಿಲ್ಲ ನನ್ನ ಮನೆಗೆ ಬಂದಿ ನೋಡು. ನಿನ್ನ ಮನೆಗೆ ಬೇರೆ ಯಾರಾದ್ರೂ ಗಂಡು ಮಕ್ಕಳು ಬಂದು ನಿನ್ನ ಮನೆ ಒಳಗಿನ ಹೆಂಡತಿನ ಇದೇ ರೀತಿಯಾಗಿ ಕೇಳಿದ್ರಿ ನನಗೇನೂ ತಿಳಿದಿಲ್ಲ ಅಂತ ಅವಾಗ ಸುಮ್ಕೊಂಡ್ರಿಯ.
ಯಾವ ಬೋಸಡಿ ಮಗ ಅವ?
ಈಗ ಹೆಂಗೆ ಮತ್ತೆ ತಿಳುವಳಿಕೆ? ಆ ನಿನ್ನ ಹಿಂಗೆ ಬಿಟ್ರೆ ಊರಿಗೆ ಕೆಡಿಸಿ ಏನ ಗಂಡ ಮೈದ್ರು ಬರೋವರೆಗೆ ಇಲ್ಲಿ ಕಾಮ ಕಟ್ಕೊಂಡು ಸುಮ್ಮನೆ ನಿಂತ್ಕೋ.
ಯಾ ಯಾ ತಂಗಿ ನೋಡವ, ಇದೊಂದು ಸಲ ತಪ್ಪಾಯ್ತವ, ನಿನ್ನ ಕಾಲು ಬಿದ್ದು ಬಿಡ್ತಾವ, ನಿನ್ನ ಗಂಡ ಮೈದಿನ ಬರ್ತಕ ಕಟ್ಟಿ ಬಿಡ್ತಂಗಿ, ಅವ್ರು ಬಂದ್ರೆ ಕನಕ ಹಿಗ್ಗಿಸಂಗೆ ಹಿಗ್ಗಿಸಿ ಬಿಡ್ತಾರೆ. ತಪ್ಪಾಯ್ತು ನೋಡವ ಇದೊಂದು ಸಲ. ಹ್ಞೂ ಹ್ಞೂ ನೋಡವ, ನಾನು ಮಾರೀರೇ ನೋಡವ.
ತಪ್ಪಾಗಿದ್ದಲ್ಲ ಯಪ್ಪ, ಬಿಟ್ಟು ಬಿಡಬೇಕು.
ತಂಗಿ ಸದ್ಯಕ್ಕೆ ಬಿಚ್ಚಿ ಬಿಟ್ಟೆ ಅಂದ್ರೆ ವರ್ಷ ತುಂಬಿಡ್ದ ನನ್ನಂತ ಗಂಡು ಮಗನ ಹಡಿತವನಿ ಆಗಿರೋದಿಲ್ಲ.
ಹಾ ಏಯ್ ನೀನ ಬಂದಿ ಪಾಡ, ನೀನು ಬರಲ್ದ ಜರ್ ಅವ ಬಂದಿದ್ದ. ಈಗ ನನ್ನ ಮನೆಗೆ ಹೆಂಗೆ ಬಂದಿದ್ದ ನೋಡು. ಇಲ್ಲಿ ಬಿಚ್ಚಿ ಬಿಟ್ಟದಾದ್ರೆ ಈ ಕೆಲಸ ಇಲ್ಲೇ ಬಿಟ್ಟು ಕೊಟ್ಟು ಸರಳ ಹೋಗಿ ಹೆಂಡ್ರ ಮಕ್ಕಳ ಕರ್ಕೊಂಡು ಪ್ರಪಂಚ ಮಾಡ್ತೀಯೋ?
ಸರಳ ಮನೆ ಹಾಗೆ ಹಿಡ್ದೇನ್ರಿ ನಾ.
ಹೌದಿಲ್ಲ?
ಹಾಂ,
ಈಗ ನನ್ನ ಮನೆಗೆ ಬಂದಂಗ ಮತ್ತೆ ಮನೆ ಹೆಣ್ಣು ಹೋಗೋದಿಲ್ಲವಲ್ಲ?
ನಮ್ಮ ತಂಗಿ ಐತೆ, ನಮ್ಮ ಮನೆ ಬಂದ್ರೆ ನಂದು ಈ ಸ್ಥಿತಿ ಆತ.
ಹೌದಾ?
ಮತ್ತೆ ಮನೆಗೆ ಆದ್ರೆ ಯಾಗತ್ತೆ ಆಗತ್ತವ ತಂಗಿ, ಬುದ್ಧಿ ಬಂದು ಭೇಟಿ ಆಗಿ ಹೋತವ ಈಗ.
ಹಾ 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 ಏನೋ ನೀನ ಬಂದಿ ಪಾಡ, ನೀನು ಬರಲ್ದ ಜರ್ ಅವ ಬಂದಿದ್ದ, ಅವನ ಬಾಯಾಗ ಒಳಗಿನ ಹಲ್ಲು ಬಿಡು, ನಿನ್ನ ಬಾಯಾಗಿನ ಹಲ್ಲು ಮುರಿದು ಇಲ್ಲಿ ಕಾಣಿಸಿನೋ. ಮನೆಗೆ ಹೋಗಿ ಹೆಂಡ್ರ ಮಕ್ಕಳ ಕರ್ಕೊಂಡು ಪ್ರಪಂಚ ಮಾಡು. ಅವ್ನು ಹೇಳಿ ಕಳ್ಸಿಂದ ಓಡಿ ಬಂದಾನ.
ನಾನು ಅವರ ಧೈರ್ಯದ ಗಂಡು ಗಬ್ಬರುತ್ತೇನೆ ಅಲ್ಲಿಂದ ಇಲ್ಲಿವರೆಗೆ ಪಾರ ಬಂದು ಬಿಟ್ನಿಪ್ಪ. ಮತ್ತಾದ್ರ ಮಳ ಪಾಲ ಸಿಕ್ಕರೆ ಒದ್ದಾಡಿ ಸಿಕ್ತ ಸತ್ತು ಮಾತ್ರಿ. ಛ ಛ ಹೇ ಹಾ, ಒಟ್ಟ ಈ ದಗದನ ಬ್ಯಾರೆ, ಸರಳ ಮನೆಗೆ ಮೆಟ್ಟಿ ಬಿಡು ನೀನು.